ಇದು ಒಂದೇ ಒಳ್ಳೆಯ ಸುಸಂದರ್ಭ. ಯಾಕೆಂದರೆ ನಾವು ಈ ಯಾವ ಒಂದು ಸಬ್ಜೆಕ್ಟ್ ತಗೊಂಡಿದ್ದೀವಿ, ಇದು ಇಲ್ಲಿಗಲ್ ಇಮಿಗ್ರೆಂಟ್ಸ್. ನಾವು ಇದನ್ನು ಸ್ಟಡಿ ಮಾಡಿದಾಗ ಹೇಗೆ ಬಾಂಗ್ಲಾದೇಶಿಯರು ನಮ್ಮ ದೇಶದೊಳಗೆ ನುಗ್ಗಿ ಆ, ರೋಹಿಂಗ್ಯಾ ಮತ್ತು ಆಮ್, ಆ, ಆ, ಇನ್ನೊಂದು ಆ, ಮತ್ತೆ ಚಿಟಗಾಂವ್ ಇದ್ರ ಕಡೆಯಿಂದ ಬಂದು ಹೇಗೆ ನುಸುಳಿ ನಮ್ಮ ದೇಶದಲ್ಲಿ ಅವ್ರನ್ನ ಹೇಗೆ ಉಪಯೋಗಿಸ್ಕೋತಾ ಇದ್ದಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಯಾಕೆಂದರೆ ಇದು ಬಹಳ ಮುಖ್ಯವಾದಂಥ ಒಂದು ಇಶ್ಯೂ ನಮ್ಮ ದೇಶದಲ್ಲಿ. ಇದು ಅವೇರ್ನೆಸ್ಗೋಸ್ಕರ ನಾವು ಕ್ರಿಯೇಟ್ ಮಾಡೋಕ್ಕೋಸ್ಕರ ಇದನ್ನ ಆ, ಒಂದು ಏನು ಮಾಡಿದೀವಿ ಅಂದರೆ ಸರ್, ಇವಾಗ ನಮ್ಮ ದೇಶದಲ್ಲಿ ಆಂತರಿಕ ಪರಿಸ್ಥಿತಿ ಎಷ್ಟು ಭದ್ರತೆ ಬಂತಲ್ಲ, ಆಗ ಈ ಮನಿ ಲಾಂಡ್ರಿಂಗ್ ಎಲ್ಲ ಸ್ಟಾಪ್ ಆದಾಗ, ಅಕೌಂಟ್ಸ್ ಎಲ್ಲ ಫ್ರೀಸ್ ಆದಾಗ ಟೆರರಿಸ್ಟ್ಗಳು ಹೇಗೆ ಅವರು ಫಂಡಿಂಗ್ ಹೆಂಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಅಂದರೆ ಯಾವ ಡ್ರಗ್ಸ್ ಮೂಲಕ ಬರುತ್ತೆ, ಅದನ್ನ ಸಪ್ಲೈ ಮಾಡೋಕ್ಕೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಯೂಸ್ ಮಾಡೋದು. ಇದು ಸ್ವಲ್ಪ ಕಥಾನಕ ಇರ್ಬೋದು, ಆದರೂ ಕೂಡ ನಾನು ಎರಡು ವರ್ಷ ಆಯ್ತು ಬರೆದ ಕತೆ, ಬರೆದಂಗೆ ಆಗ್ತಾ ಇದೆ ಪ್ರಚಲಿತ ವಿದ್ಯಮಾನಗಳ ಪ್ರಕಾರ. ಒಂದು ವಿಷಯ ಅವ್ರು ಹೇಳೋದು,
ಒಂದು ವಿಷಯ ನಿಮ್ಗೆ ಹೇಳಬೇಕು, ಇಂಪಾರ್ಟೆಂಟ್ ಮಾಧ್ಯಮದವ್ರಿಗೆ. Thank you thank you.
ಇದು ಒಂದೇ ಒಳ್ಳೆಯ ಸುಸಂದರ್ಭ. ಯಾಕೆಂದರೆ ನಾವು ಈ ಯಾವ ಒಂದು ಸಬ್ಜೆಕ್ಟ್ ತಗೊಂಡಿದ್ದೀವಿ, ಇದು ಇಲ್ಲಿಗಲ್ ಇಮಿಗ್ರೆಂಟ್ಸ್. ನಾವು ಇದನ್ನು ಸ್ಟಡಿ ಮಾಡಿದಾಗ ಹೇಗೆ ಬಾಂಗ್ಲಾದೇಶಿಯರು ನಮ್ಮ ದೇಶದೊಳಗೆ ನುಗ್ಗಿ ಆ, ರೋಹಿಂಗ್ಯಾ ಮತ್ತು ಆಮ್, ಆ, ಆ, ಇನ್ನೊಂದು ಆ, ಮತ್ತೆ ಚಿಟಗಾಂವ್ ಇದ್ರ ಕಡೆಯಿಂದ ಬಂದು ಹೇಗೆ ನುಸುಳಿ ನಮ್ಮ ದೇಶದಲ್ಲಿ ಅವ್ರನ್ನ ಹೇಗೆ ಉಪಯೋಗಿಸ್ಕೋತಾ ಇದ್ದಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಯಾಕೆಂದರೆ ಇದು ಬಹಳ ಮುಖ್ಯವಾದಂಥ ಒಂದು ಇಶ್ಯೂ ನಮ್ಮ ದೇಶದಲ್ಲಿ. ಇದು ಅವೇರ್ನೆಸ್ಗೋಸ್ಕರ ನಾವು ಕ್ರಿಯೇಟ್ ಮಾಡೋಕ್ಕೋಸ್ಕರ ಇದನ್ನ ಆ, ಒಂದು ಏನು ಮಾಡಿದೀವಿ ಅಂದರೆ ಸರ್, ಇವಾಗ ನಮ್ಮ ದೇಶದಲ್ಲಿ ಆಂತರಿಕ ಪರಿಸ್ಥಿತಿ ಎಷ್ಟು ಭದ್ರತೆ ಬಂತಲ್ಲ, ಆಗ ಈ ಮನಿ ಲಾಂಡ್ರಿಂಗ್ ಎಲ್ಲ ಸ್ಟಾಪ್ ಆದಾಗ, ಅಕೌಂಟ್ಸ್ ಎಲ್ಲ ಫ್ರೀಸ್ ಆದಾಗ ಟೆರರಿಸ್ಟ್ಗಳು ಹೇಗೆ ಅವರು ಫಂಡಿಂಗ್ ಹೆಂಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಅಂದರೆ ಯಾವ ಡ್ರಗ್ಸ್ ಮೂಲಕ ಬರುತ್ತೆ, ಅದನ್ನ ಸಪ್ಲೈ ಮಾಡೋಕ್ಕೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಯೂಸ್ ಮಾಡೋದು. ಇದು ಸ್ವಲ್ಪ ಕಥಾನಕ ಇರ್ಬೋದು, ಆದರೂ ಕೂಡ ನಾನು ಎರಡು ವರ್ಷ ಆಯ್ತು ಬರೆದ ಕತೆ, ಬರೆದಂಗೆ ಆಗ್ತಾ ಇದೆ ಪ್ರಚಲಿತ ವಿದ್ಯಮಾನಗಳ ಪ್ರಕಾರ. ಒಂದು ವಿಷಯ ಅವ್ರು ಹೇಳೋದು,
ಒಂದು ವಿಷಯ ನಿಮ್ಗೆ ಹೇಳಬೇಕು, ಇಂಪಾರ್ಟೆಂಟ್ ಮಾಧ್ಯಮದವ್ರಿಗೆ. Thank you thank you.
ಇದು ಒಂದೇ ಒಳ್ಳೆಯ ಸುಸಂದರ್ಭ. ಯಾಕೆಂದರೆ ನಾವು ಈ ಯಾವ ಒಂದು ಸಬ್ಜೆಕ್ಟ್ ತಗೊಂಡಿದ್ದೀವಿ, ಇದು ಇಲ್ಲಿಗಲ್ ಇಮಿಗ್ರೆಂಟ್ಸ್. ನಾವು ಇದನ್ನು ಸ್ಟಡಿ ಮಾಡಿದಾಗ ಹೇಗೆ ಬಾಂಗ್ಲಾದೇಶಿಯರು ನಮ್ಮ ದೇಶದೊಳಗೆ ನುಗ್ಗಿ ಆ, ರೋಹಿಂಗ್ಯಾ ಮತ್ತು ಆಮ್, ಆ, ಆ, ಇನ್ನೊಂದು ಆ, ಮತ್ತೆ ಚಿಟಗಾಂವ್ ಇದ್ರ ಕಡೆಯಿಂದ ಬಂದು ಹೇಗೆ ನುಸುಳಿ ನಮ್ಮ ದೇಶದಲ್ಲಿ ಅವ್ರನ್ನ ಹೇಗೆ ಉಪಯೋಗಿಸ್ಕೋತಾ ಇದ್ದಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಯಾಕೆಂದ್ರೆ ಇದು ಬಹಳ ಮುಖ್ಯವಾದಂಥ ಒಂದು ಇಶ್ಯೂ ನಮ್ಮ ದೇಶದಲ್ಲಿ. ಇದು ಅವೇರ್ನೆಸ್ಗೋಸ್ಕರ ನಾವು ಕ್ರಿಯೇಟ್ ಮಾಡೋಕ್ಕೋಸ್ಕರ ಇದನ್ನ ಆ, ಒಂದು ಏನ್ ಮಾಡಿದೀವಿ ಅಂದ್ರೆ ಸರ್, ಇವಾಗ ನಮ್ಮ ದೇಶದಲ್ಲಿ ಆಂತರಿಕ ಪರಿಸ್ಥಿತಿ ಎಷ್ಟು ಭದ್ರತೆ ಬಂತಲ್ಲ, ಆಗ ಈ ಮನಿ ಲಾಂಡ್ರಿಂಗ್ ಎಲ್ಲ ಸ್ಟಾಪ್ ಆದಾಗ, ಅಕೌಂಟ್ಸ್ ಎಲ್ಲ ಫ್ರೀಸ್ ಆದಾಗ ಟೆರರಿಸ್ಟ್ಗಳು ಹೇಗೆ ಅವರು ಫಂಡಿಂಗ್ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಅಂದ್ರೆ ಯಾವ ಡ್ರಗ್ಸ್ ಮೂಲಕ ಬರುತ್ತೆ, ಅದನ್ನ ಸಪ್ಲೈ ಮಾಡೋಕ್ಕೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಯೂಸ್ ಮಾಡೋದು. ಇದು ಸ್ವಲ್ಪ ಕಥಾನಕ ಇರ್ಬೋದು, ಆದ್ರೂ ಕೂಡ ನಾನು ಎರಡು ವರ್ಷ ಆಯ್ತು ಬರೆದ ಕತೆ, ಬರೆದಂಗೆ ಆಗ್ತಾ ಇದೆ. ಪ್ರಚಲಿತ ವಿದ್ಯಮಾನಗಳ ಪ್ರಕಾರ ಒಂದು ವಿಷಯ ಅವ್ರು ಹೇಳೋದು.
ಒಂದು ವಿಷಯ ನಿಮ್ಗೆ ಹೇಳಬೇಕು, ಇಂಪಾರ್ಟೆಂಟ್ ಮಾಧ್ಯಮದವ್ರಿಗೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.